ಗೌರಿಬಿದನೂರು: ಪ್ಲಾಸ್ಟಿಕ್ ಕವರ್ಸ್ನಲ್ಲಿ ಪಾರ್ಸೆಲ್ಸ್ ನೀಡಬೇಡಿ, ಪೌರಾಯುಕ್ತೆ ಎಂಡಿ ಗೀತಾ ಸೂಚನೆ. ಗೌರಿಬಿದನೂರು: Hotel, bar, sweet food, chaat ಸೇರಿದಂತೆ ದಿನಸಿ ಅಂಗಡಿಗಳಲ್ಲಿ ನಿಷೇಧಿತ ಪ್ಲಾಸ್ಟಿಕ್ ಕವರ್ಗಳಲ್ಲಿ ಪಾರ್ಸೆಲ್ ನೀಡಬಾರದು ಅಂತ ನಗರಸಭೆ ಪೌರಾಯುಕ್ತೆ ಎಂಡಿ ಗೀತಾ ಸೂಚಿಸಿದರು. ನಗರದ ಹೋಟೆಲ್, ಬಾರ್ ಇನ್ನಿತರ ಕಡೆ ಪ್ಲಾಸ್ಟಿಕ್ ನಿಷೇಧ ಕಾರ್ಯಾಚರಣೆ ನಡೆಸಿ ಮಾಲೀಕರಿಗೆ ಎಚ್ಚರಿಕೆ ನೀಡಿದರು. ಈಗಾಗಲೇ ಪರಿಸರಕ್ಕೆ ಮಾರಕವಾಗಿರುವ ಪ್ಲಾಸ್ಟಿಕ್ ನಿಷೇಧಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ನಗರಸಭೆಯಿಂದ ಕೂಡ ಸಾಕಷ್ಟು ಬಾರಿ ಜಾಗೃತಿ ಮೂಡಿಸಿ ಪ್ಲಾಸ್ಟಿಕ್ ನಿಷೇಧಿಸಿ 3 ಲಕ್ಷ ದಂಡ ವಿಧಿಸಲಾಗಿದೆ. ಆದಾಗ್ಯೂ ಪ್ಲಾಸ್ಟಿಕ್ ಬಳಕೆ ಮುಂದುವರಿಯೋದ್ರಿಂದ ಚುನಾವಣೆ ಕಾರ್ಯದೊತ್ತಡದ ನಡುವೆಯೂ ಪ್ಲಾಸ್ಟಿಕ್ ಬಳಸ್ತಿರುವ ಅಂಗಡಿಗಳ ಮೇಲೆ ಕಾರ್ಯಾಚರಣೆ ನಡೆಸಿ ದಂಡ ವಿಧಿಸಲಾಗ್ತಿದೆ. ಪ್ಲಾಸ್ಟಿಕ್ ಬಳಕೆ ಇದೇ ರೀತಿ ಮುಂದುವರೆದಲ್ಲಿ ಕಠಿಣ ಕ್ರಮ ಜರುಗಿಸಬೇಕಾಗ್ತದೆ. ವ್ಯಾಪಾರ ವಹಿವಾಟಿಗೆ ನಗರಸಭೆಯಿಂದ ನೀಡಿರುವ ಪರವಾನಗಿಯನ್ನು ರದ್ದುಪಡಿಸಬೇಕಾಗ್ತದೆ ಅಂತ ಎಚ್ಚರಿಸಿದರು. ಈ ವೇಳೆ ಹಿರಿಯ ಆರೋಗ್ಯ ನಿರೀಕ್ಷಕರಾದ ನವೀನ್ ಮತ್ತು ಶ್ವೇತಾ, ರೂಪಾ ಹಾಗೂ ಸಿಬ್ಬಂದಿಗಳು ಸುಹೇಲ್, ನರಸಿಂಹಪ್ಪ ಹಾಜರಿದ್ದರು.
ಗೌರಿಬಿದನೂರಾದ್ಯಂತ ನಮ್ಮ ನಗರಸಭೆ ವ್ಯಾಪ್ತಿಯ ಎಲ್ಲ ಚಾಟ್ಸ್ ಅಂಗಡಿಗಳು, ಮೇನ್ ಕಬಾಬ್ ಅಂಗಡಿಗಳು ಮತ್ತು ಬಾರ್ಗಳು, ಇಲ್ಲಿ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿ. ಅನೇಕ ನಾನು ಗೌರಿಬಿದನೂರಿನ ಎಲ್ಲ ಅಂಗಡಿ ಮಾಲೀಕರಿಗೆ ಕೇಳ್ಕೊಳೋದು, ಬಾರ್ ಓನರ್ಸ್ಗೆ ಮತ್ತು ನಮ್ಮ ಹೋಟೆಲ್ ಶಾಪ್ ಅವ್ರಿಗೆ, ಸ್ಟ್ರೀಟ್ ಫುಡ್ ಅವ್ರಿಗೆ, ಪ್ಲಾಸ್ಟಿಕ್ ಅನ್ನೋದು ಏನಿದೆ ಅದು ವಿಷಕಾರಿ ಅಂತ ಹೇಳ್ಬಿಟ್ಟು, ಅಪಾಯಕಾರಿ, ಅದರಿಂದ ಕ್ಯಾನ್ಸರ್ ಅಂತ ಹೇಳ್ಬಿಟ್ಟು ನಾವು ಹೇಳಿದ್ದೀವಿ. ಹಾಗಾಗಿ ಅದನ್ನು ನಿಜಕ್ಕೂ ಖಂಡಿತವಾಗಿ ಸ್ಟಾಪ್ ಮಾಡಿ. ನಮ್ಮ ಗೌರಿಬಿದನೂರಲ್ಲಿ ಒಂದು 80% ಕಡಿಮೆ ಆಗಿದೆ. 100% ಆಗಬೇಕು ಅನ್ನೋದು ನಮ್ಮ ಆಶಯ. ಪ್ರತಿಯೊಬ್ಬರು ಕಡಿಮೆ ಮಾಡಬೇಕು. ಮತ್ತು ಇನ್ನೊಂದು ಗಮನಿಸಿದೆ ಏನಪ್ಪ ಅಂತಂದರೆ, ಸ್ಟ್ರೀಟ್ ಫುಡ್ಗಳಲ್ಲಿ ಮತ್ತು ಹೋಟೆಲ್ಗಳಲ್ಲಿ ಪ್ಲಾಸ್ಟಿಕ್ ಕವರಲ್ಲಿ ಪಾರ್ಸೆಲ್ ಕೊಡೋ ಅಂಥದ್ದು, ಅದು ಸಹ ಕಡಿಮೆ ಆಗಬೇಕು. ಈಗಾಗಲೇ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಎಲೆಯನ್ನು ತೋರಿಸಿದ್ದೀವಿ, ಅದನ್ನೇ ಪಾಲನೆ ಮಾಡಬೇಕು. ಮತ್ತು ಇನ್ನೊಂದಂದರೆ, ಕಲರ್ಸು, ಶುಗರ್ ಅಂತ ಹೇಳ್ಬಿಟ್ಟು ಏನು ಅದನ್ನು ಬಳಸ್ತಾ ಇದ್ದೀರಿ, ಅದು ಆರೋಗ್ಯಕ್ಕೆ ಹಾನಿಕಾರಕ. ಹಾಗಾಗಿ ಎಲ್ರಿಗೂ ಅದನ್ನು ಏನಾದರೂ ಬಳಸಿದ್ರೆ ತಮ್ಮ ಟ್ರೇಡನ್ನು ರದ್ದು ಮಾಡ್ತೀವಿ ಮತ್ತು ಶಾಪ್ಸ್ನು ಸಹ ಕ್ಲೋಸ್ ಮಾಡಿಸ್ತೀವಿ ಅಂತ ತಮಗೆ ಎಚ್ಚರಿಕೆ ನೀಡ್ತಾ, ತಾವು ಖಂಡಿತವಾಗಿ ನಿಯಮಗಳನ್ನ ಪಾಲಿಸಿ ನಮ್ಮ ಜೊತೆ ಸಹಕಾರ ನೀಡಬೇಕು ಅಂತ ಎಲ್ಲರ ಹತ್ರ.